Hi friends, welcome to my channel, My Gallery YouTube channel. ನಾನಿವತ್ತು ನಿಮಗೆ hasi hittina mudde ಅಲ್ಲ, ಅನ್ನ ಹಾಕಿ ಮುದ್ದೆ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ನೋಡಿ, ಫಸ್ಟು ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು, ಒಂದು ಗ್ಲಾಸ್ ನೀರು ಹಾಕ್ಕೊಂಡು, ನಿಮ್ಮ ಒಂದು ಮುಷ್ಟಿಯಷ್ಟು, ಒಂದು ಕೈ ಮುಷ್ಟಿಯಷ್ಟು ಅನ್ನವನ್ನು ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ದಾಗೆ ಅದನ್ನೆಲ್ಲ ಬಿಡಿಸ್ಕೋತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ. ನೋಡಿ, ಇವಾಗ ಸ್ವಲ್ಪ ಕುದೀತಾ ಇದೆ. ಹೀಗೆ ನಾವು ಮುದ್ದೆ ತಳಿಸ್ತೀವಲ್ವ, ಆ ಕೋಲ್ನಲ್ಲಿ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಸೊ ಚೆನ್ನಾಗಿ ಕುದಿಬೇಕು, ಅನ್ನ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕಂದ್ರೆ ಚೆನ್ನಾಗಿ ಹಣ್ಣಿನ ಹಾಗೆ ಬೇಯಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಬೇಕು. ಸೊ ನೋಡಿ, ಇವಾಗ ಕುದೀತಾ ಇದೆ. ಈಗ ನಾವಿದಕ್ಕೆ ಒಂದು ಕಪ್ಪು ಹಿಟ್ಟನ್ನು ಹಾಕೋಣ, ರಾಗಿ ಹಿಟ್ಟನ್ನು ಹಾಕೋಣ. ಓಕೆ, ನಾನಿದರಲ್ಲಿ ಅರ್ಧ ಕಪ್ಪು ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ ನೀರಿಗೆ ಒಂದು ಮುಷ್ಟಿಯಷ್ಟು ಅನ್ನ ಹಾಗೆ ಅರ್ಧ ಕಪ್ಪು ರಾಗಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಸೊ ನೋಡಿ, ಈಗ ಇದನ್ನು ಚೆನ್ನಾಗಿ ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡಬೇಕು. ಹಾಗೆ ನಾವು ಕೋಲ್ ಮುದ್ದೆ ತಳಿಸೋ ಕೋಲಲ್ಲಿ ಈ ಥರ ಎಲ್ಲ ಕಡೆನೂ ಹರಡಬೇಕು. ಓಕೆ, ಸೊ ನೋಡಿ, ಇದು ಚೆನ್ನಾಗಿ ಬೇಯಬೇಕು. ಹಿಟ್ಟು ಚೆನ್ನಾಗಿ ಬೆಂದರೆ ಮುದ್ದೆ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಬೇಯಲಿಕ್ಕೆ ಬಿಡ್ತಾಯಿದ್ದೀನಿ. ಈಗ ನೋಡಿ, ಬೆಂದಿದೆ. ಈಗ ನಾವು ಇದನ್ನು ಈ ಥರ ಚೆನ್ನಾಗಿ ತಳಿಸ್ಕೋಬೇಕು. ಅಂದರೆ ಗಂಟಿದೆಯಾ ಇಲ್ಲ, ಗಂಟಿಲ್ಲದೆ ಇರೋ ಹಾಗೆ ಚೆನ್ನಾಗಿ ಹಿಟ್ಟನ್ನು ಒತ್ತಬೇಕು. ಓಕೆ, ನೋಡಿ, ಚೆನ್ನಾಗಿ ಬೇಯೋಕೆ ಬಿಡೋಣ. ಈಗ ಇದು ಚೆನ್ನಾಗಿ ಬೆಂದಿದೆ. ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಬೇಯಿಸಬೇಕು. ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಈಗ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಚೆನ್ನಾಗಿ ಬೆಂದಿದೆ. ನಮಗೆ ಬೆಂದಿದೆ ಇಲ್ವೋ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನೀವು ಕೈಯಲ್ಲಿ ಸ್ವಲ್ಪ ನೀರನ್ನು ಅದ್ಬಿಟ್ಟು ಹಿಟ್ಟನ್ನು ಮುಟ್ಟಿದಾಗ ನಮಗೆ ಕೈಗೆ ಹಿಟ್ಟು ಅಂಟ್ಕೋಬಾರ್ದು, ಆಗ ಚೆನ್ನಾಗಿ ಬೆಂದಿದೆ ಅಂತ. ನೀರನ್ನು ಮುಟ್ಟಿ ಒಂದು ವೇಳೆ ಹಿಟ್ಟನ್ನು ಮುಟ್ಟಿದಾಗ ಕೈಗೆ ಅಂಟ್ಕೊಂಡ್ರೆ ಹಿಟ್ಟು ಚೆನ್ನಾಗಿ ಬೆಂದಿಲ್ಲ ಅಂತ. ನೋಡಿ, ಚೆನ್ನಾಗಿ ತಳಸ್ಕೋಬೇಕು. ಚೆನ್ನಾಗಿ ನಾದಿದ್ರೆ ಮಧ್ಯೆ ಮಧ್ಯೆ ಏನಾದರೂ ಹಿಟ್ಟಿನ ಗಂಟುಗಳಿದ್ರೆ ಅದು ಒಡೆದು ಮೇಲೆ ಬರುತ್ತೆ. ಸೊ ಇದನ್ನು ಚೆನ್ನಾಗಿ ನಾದ್ಕೊಳ್ಳೋಣ. ನೋಡಿ, ಇದು ನಮ್ಮ ಮನೇಲಿ ಮಾಡುವಂಥ ಮುದ್ದೆ ಫ್ರೆಂಡ್ಸ್. ಬರೀ ಹಿಟ್ಟಲ್ಲಿ ಕೂಡ ಮಾಡ್ತೀವಿ, ಬಟ್ ನಮ್ಮ ಮನೇಲಿ ಸ್ವಲ್ಪ ಅಕ್ಕಿ ಅಥವಾ ಅನ್ನ ಹಾಕಿ ಮಾಡಿದ್ರೆ ತುಂಬಾ ಇಷ್ಟಪಡ್ತಾರೆ. ಕೆಲವರು hasi hittina mudde ಹೊಟ್ಟೆ ಗಟ್ಟಿ ಆಗತ್ತೆ ಅಂತ ಹೇಳಿ ಹೇಳ್ತಾರೆ. ಸೊ ಈ ಥರ ನಾವು ಅನ್ನ ಹಾಕಿ ಮಾಡೋದ್ರಿಂದ ನಮಗೆ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಮತ್ತು ಅನ್ನ ವೇಸ್ಟ್ ಮಾಡೋ ಬದಲು ಈ ಥರ ಮುದ್ದೆಗೆ ಹಾಕಿ ಮಾಡಿದ್ರೆ ಅನ್ನ ಕೂಡ ಖಾಲಿ ಆಗುತ್ತೆ ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಚೆನ್ನಾಗಿ ನಾದ್ಕೋತಾ ಇದ್ದೀನಿ ಒಂದು ಸ್ಪೂನಲ್ಲಿ. ಈ ಥರ ಮಾಡೋದ್ರಿಂದ ಮುದ್ದೆ ಗಂಟಿಲ್ದಾಗೆ ಬರುತ್ತೆ. ಸೊ ನೋಡಿ, ನಾನು ಎರಡು ಮುದ್ದೆ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ನೋಡಿ, ಮುದ್ದೆ ಹೇಗೆ ತಟ್ಟೋದು ಅಂತ ಹೇಳಿದ್ರೆ, ಒಂದು ಪ್ಲೇಟ್ಗೆ ಸ್ವಲ್ಪ ನೀರನ್ನು ಹಚ್ಕೊಂಡು ಅದ್ರ ಮೇಲೆ ಹಿಟ್ಟನ್ನು ಹಾಕ್ಕೊಂಡ್ರೆ ಚೆನ್ನಾಗಿ ಈ ಥರ ಮುದ್ದೆ ಕಟ್ಟಿದ್ರೆ ರೌಂಡಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಕೈಗೆ ಸ್ವಲ್ಪನೂ ಕೂಡ ಅಂಟ್ಕೊಳ್ಳೋದಿಲ್ಲ, ತಟ್ಟೆ ಕೂಡ ಸ್ವಲ್ಪನೂ ಇದು ಅಂಟ್ಕೊಳ್ಳಲ್ಲ. ಬೆಂದರೆ ಮಾತ್ರ ಈ ಥರ ಅಂಟ್ಕೊಳ್ಳಲ್ಲ, ಅರ್ಧಂಬರ್ಧ ಬೆಂದರೆ ತಟ್ಟೆಗೂ ಅಂಟ್ಕೊಳ್ಳುತ್ತೆ, ಕೈಗೂ ಕೂಡ ಅಂಟತ್ತೆ. ಸೊ ಇದು ಒಂದು ಮುದ್ದೆ ಆಯಿತು. ಸೊ ಇದು ಎರಡನೇ ಮುದ್ದೆ. ನೋಡಿ, ಈ ಥರ ಚೆನ್ನಾಗಿ ಉಂಡೆ ಕಟ್ಕೋಬೇಕು. ಚಿಕನ್ ಸಾಂಬಾರಿಗೆ, ಫಿಶ್ ಸಾಂಬಾರಿಗೆ, ತರಕಾರಿ ಸಾಂಬಾರಿಗೆ, ಚಟ್ನಿಗೆ ಈ ಮುದ್ದೆ ತುಂಬಾ ಚೆನ್ನಾಗಿರುತ್ತೆ. ನಾವು ಚಟ್ನಿ ಮೊಸರಲ್ಲಿ ಕೂಡ ಇದನ್ನು ಊಟ ಮಾಡ್ಬೋದು. ಇವತ್ತು ನಮ್ಮ ಮನೇಲಿ ಫಿಶ್ ಸಾಂಬಾರು ಆಗಿರೋದ್ರಿಂದ ನಾನು ಈ ಮುದ್ದೆನ ಮಾಡ್ತಾಯಿದ್ದೀನಿ. ಸೊ ಮುದ್ದೆ ಊಟಕ್ಕೆ ರೆಡಿ ಆಯಿತು. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ನನ್ ನೀವು ನನಗೆ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you friends.